ಪ್ಲೀಸ್ ಅವ್ ಒಂದು ಬೊಂಬೆ ಕೊಡ್ತೀರಾ ಹುಷಾರು ಅದಕ್ಕೆ ಸ್ವಲ್ಪ ಲೈಫ್ ಇದೆ ಸರ್ ಇದಕ್ಕೆ ಹೆಸರೇನು ಗೊತ್ತಾ ಆಕ್ಚುಲಿ ನನಗೂ ಗೊತ್ತಿಲ್ಲ ಸರ್ ಏನೇ ಅಂದ್ರೆ ನನಗಿದು ಆಕ್ಚುಲಿ ಇದ್ರ ಹತ್ರ ತಲ್ಕಾಡ್ ಹತ್ರ ಸಿಕ್ಕಿದೆ ಇದು ಸೊ ತಲ್ಕಾಡ್ ಏನಕ್ಕೆ ಫೇಮಸ್ ಅಂತ ನಿಮ್ಗೆ ಸ್ವಲ್ಪ ಐಡಿಯಾ ಇರ್ಬೋದು ಆ ಏರಿಯಾ ಪಕ್ಕ ಅಕ್ಕ ಪಕ್ಕ ಸರ್ ಒಂದು ಸಿಂಪಲ್ ಆಗಿ ಇದ್ರ ಜೊತೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಪರ್ಫಾರ್ಮೆನ್ಸ್ ಸೂಪರ್ ಸೂಪರ್ ರೆಡಿ ಇದೆ ಸರ್ ಎಸ್ ಎಸ್

சார் இன்மேலிங்க நமக்கு ஏன் சென்சேஷன் ஃபீல் அதனால் ரிப்ள மாக்கோடி அதே அதெல்லாம் நென்பிட்டுக்கொள்ளி சார் ஓகே சூப்பர் கட் ஓபன் மா சார் ஓகே निम्नांतात्त्य रक्खे लिखे दिया ला सर्पा ओके सुपर निकालूँ उचको डेरीस फिर डेरी इन फील आगे तो ये वाकिंडा रिप्लाई मार्ट को पड़ी बट माइडली एंड पेट्स लेफ्ट हैंड में डेरी श्री anything you feel रिप्लाई मार्ट ಕೈ ಡೌನ್ ಮಾಡಿ ಇವಾಗ ನಿಮ್ಮ ಹತ್ರ ಒಂದು ಸಿಂಪಲ್ ಎಕ್ಸ್ಪೆರಿಮೆಂಟ್ ಅಲ್ಲಿ ಮಾಡಿ ಅದಕ್ಕೆ ಮತ್ತೆ ನಿಮ್ಮ ಮೈಂಡಿಗೆ ನಾನು ಕನೆಕ್ಷನ್ ಕೊಟ್ಟಿದ್ದೀನಿ ಏನು ಅಂದರೆ ಇವಾಗ ನಾನು ಓಪನ್ ಮಾಡಿ ಏನಾಗುತ್ತೆ ಅಂದರೆ ಸಿಂಪಲ್ ಅವ್ರಿಗೆ ನಾನು ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಏನು ಅಂದರೆ ನನ್ನ ಪಾಸ್ವರ್ಡ್ ಅದ್ರ ಮತ್ತೆ ನಿಮ್ಮ ಮೈಂಡ್ ಮಾತ್ರ ಒಂದೇ ಟೈಮ್ ವರ್ಕ್ ಆಗುತ್ತೆ ಹೆಂಗೆ ಅಂದರೆ ಸರ್ ಸಿಂಪಲ್ ಆಗಿ ಇವಾಗ ನನ್ನ ಹತ್ರ ಒಂದು ಫೋರ್ ಡಿಜಿಟ್ ಪಾಸ್ವರ್ಡ್ ಇದೆಯಲ್ಲ ರ್ಯಾಂಡಮ್ ಆಗಿ ಫೋರ್ ಡಿಜಿಟ್ಸ್ ಓಪನ್ ಮಾಡಿ ಟ್ರೈ ಮಾಡಿ ಓಪನ್ ಆಗುತ್ತಾ ನೋಡಿ

ಇವತ್ತು ರಾತ್ರಿನು ಸುಮ್ನೆ ರ್ಯಾಂಡಮ್ ಆಗಿ ಏನೇನೋ ಹೇಳ್ತಾ ಇರುತ್ತೆ ಮಾಡ್ಕೋ ಯಾರ ನಂಬರ್ ಆಯ್ತು ಸರ್ ಫೋರ್ ಸೂಪರ್ ಮಾಡಿ ಸರ್ ಫೋರ್ ಆಗಿಲ್ಲ ಆಗಿಲ್ಲ ಸೂಪರ್ ಲಾಸ್ಟ್ ಡೆಜೆಟ್ ಸರ್ ಇದು ವರ್ಕ್ ಆದ್ರೆ ಇದ್ರ ಮ್ಯಾಚಿಕ್ ಆದ್ರೆ ಆಗಿಲ್ಲ ಹಾಗೆ ನೀನ್ ಮಾಡಿದ್ ಮಿಸ್ಟೇಕ್ ಒಟ್ ಲಾಸ್ಟ್ ಟೈಮ್ ಚೆಕ್ ಮಾಡಲ್ಲ ಇದು ಓಪನ್ ಆದರೆ ಈ ಮ್ಯಾಜಿಕ್ ವರ್ಕ್ ಆಗಿರಬೇಕು ಅಂತ ಚೆಕ್ ಮಾಡಿ